ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Bajaj Pulsar AS 200 single owner ಗಾಡಿ, 2015ರ ಮಾಡಲ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಡೀಟೇಲ್ಸ್ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕನ್ಸಿದ್ರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಬೋದು. ಅಕಸ್ಮಾತ್ ಗಾಡಿ ಸೇಲ್ ಆದಮೇಲೆ ಅಲ್ಲಿ ಕೆಳಗಡೆ ಏನಾದರೂ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆಗಿದ್ದರೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ ವೀಕ್ಷಕರೇ. ನಂಬರ್ ಇದ್ದಾಗ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಇದೇ ಥರ ಯಾವುದಾದ್ರೂ ಗಾಡಿ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡ್ತಾನೆ ಸಹ ಮರಿಬೇಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಯಾರಾದರೂ ಹುಡುಕ್ತಿದ್ರೆ AS 200 ಅಂತಾರೆ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಿರುತ್ತೆ ನೋಡಿ.
ನಮಸ್ತೆ, ಹೇಳಿ ಸರ್, ಅದು ಯಾವ್ದು ಬೈಕ್ ಅದು?
ಸರ್, AS 200 ಐತ್ರಿ ಸರ್ ಅದು.
Bajaj Pulsar AS 200 ಅಲ್ಲ?
ಹಾಂ ರೀ ಸರ್.
ಓಕೆ, ಯಾವ್ದು ಸರ್ ಮಾಡಲು?
2015ರ ಮಾಡಲ್ ಐತ್ರಿ ಸರ್.
2015. ಓನರ್ ಎಷ್ಟು ಯಾರು ಸರ್?
ಫಸ್ಟ್ ಓನರ್ ರೀ ಸರ್.
ನೀವೇ ಫಸ್ಟ್ ಓನರಾ?
ಹಾಂ ರೀ ಸರ್.
ಎಷ್ಟು ಓಡಿದೆ ಗಾಡಿ?
ಸರ್, ಒಂದು 38,000 ಕಿಲೋಮೀಟ್ರ್ ಓಡಿದೆ ಸರ್.
ಬರೀ 38ಆ?
ಹಾಂ ರೀ ಸರ್. ಬರೀ ಬೆಂಗಳೂರು ಆಫೀಸ ಅದಕ್ಕೆ ಅಷ್ಟೇ ಯೂಸ್ ಮಾಡ್ತಾರೆ ಸರ್ ನಮ್ಮ ಅಣ್ಣ ರೀ.
ಹಾಂ ಹಾಂ
ನಮ್ಮ ಅಣ್ಣಂದು ಐತ್ರಿ. ಆಫೀಸ್ನಾಗ ಬರೀ ಇಂಜಿನಿಯರ್ ಅದಾರ, ಸಿವಿಲ್ ಇಂಜಿನಿಯರ್. ಬರೀ ಆಫೀಸ್ಗೆ ಮನೆಗೆ ಅಷ್ಟೇ ಯೂಸ್ ಮಾಡ್ತಾರೆ ಅವ್ರು.
ಓಕೆ, ಕಲರ್ ಯಾವ್ದು, ರೆಡ್ಡಾ?
ರೆಡ್ ಐತ್ರಿ ಸರ್.
ಓಕೆ, ಎರಡು ಇವು ಡಿಸ್ಕ್ ಬ್ರೇಕ್ ಬರ್ತವೆ ಏನು ಡ್ರಮ್ ಇದೆಯಾ ಸರ್ ಹಿಂದೆ?
ಮೆದು ಐತ್ರಿ ಸರ್, ಬರೀ ಮುಂದಿನ ಒಂದು ಡಿಸ್ಕ್.
ಹಾಂ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಹಾಂ ರೀ ಸರ್.
ಟೈರ್ ಪರ್ಸೆಂಟ್ ಎಷ್ಟಿದಾವೆ ಸರ್ ಈಗ?
ಟೈರ್ ಗುಡ್ ಗುಡ್ ಕಂಡೀಷನ್ದಾಗ ಅದಾವ ಸರ್. ರೀಸೆಂಟಾಗಿ ಇದು ಹಾಕ್ಸಿದ್ದು ಅದಾವ ಸರ್.
ರೀಸೆಂಟ್ ಹಾಕ್ಸಿದ್ರಾ?
ಹಾಂ sir.
Okay, insurance?
Insurance claim ಐತ್ರಿ ಸರ್.
ಏನು ಹೇಳಿ, ರನ್ನಿಂಗ್ ಇದೆಯಾ?
ಹಾಂ, ಇದೆ ಸರ್, ರನ್ನಿಂಗ್ ಇದೆ.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಸರ್, ಕಂಡೀಷನ್ ಚಲೋನೇ ಐತ್ರಿ ಸರ್. ಇನ್ನಾದ್ರೂ ಓಡಿಸ್ತೀವಿ ಸರ್ ಇದು.
ಈಗ ರನ್ನಿಂಗ್ ಕಂಡೀಷನ್ ಆಗಿದೆಯಾ?
ಹಾಂ ಸರ್, ಕಂಡೀಷನ್ ಇದೆ ಸರ್. ಈಗಾದ್ರೂ ಓಡಿಸ್ತೀವಿ ಸರ್ ಇದು.
ಓಕೆ, ಏನು ಮೈಲೇಜ್ ಬರುತ್ತೆ ಸರ್ ಇದು?
ಇದು ಒಂದು 20 ಕೊಡುತ್ತೆ ಸರ್ ಅಷ್ಟೇ. 24, 24ರ ತನಕ ಲಾಸ್ಟ್.
24?
ಹಾಂ ರೀ ಸರ್.
ಒಂದು ಲೀಟ್ರ್ 24 ಕೊಡುತ್ತೆ.
ಹಾಂ ರೀ ಸರ್.
ಓಕೆ, ಈಗ ಗಾಡಿ ಮೇಲೆ ಲೋನ್?
ಅದು ಹ್ಯಾಂಡಲ್ ಏನೈತ್ರಿ ಸರ್, ಹಿಂಗೆ ಟರ್ನಿಂಗ್, ಹ್ಯಾಂಡಲ್ ಟರ್ನಿಂಗ್ ಐತ್ರಿ ಸರ್.
ಏನು ಹೇಳಿ?
ಹ್ಯಾಂಡಲ್ ಏನೈತಿಲ್ರಿ ಸರ್, ಜೂಮ್ ಅಷ್ಟೇ ಇರುತ್ತೆ, ಹ್ಯಾಂಡಲ್ ಒಳ್ಳಾಡುತ್ತೆ ಸರ್ ಅದು.
ಹಾಂ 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 ಓಕೆ.
ಈ ಥರ ಐತ್ರಿ ಸರ್.
ಓಕೆ, ಗಾಡಿ ಮೇಲೆ ಲೋನ್ ಏನಿಲ್ಲ?
ಇಲ್ಲ ಇಲ್ಲ ಸರ್, ಏನಿಲ್ಲ.
ಫುಲ್ ಕ್ಯಾಶಾ?
ಹಾಂ sir, full cash sir.
Okay, documents ಎಲ್ಲ ನಿಮ್ಮ ಕಡೆ ಇದಾವಾ?
ಹಾಂ, ಅದಾವ ರೀ ಸರ್.
ಓಕೆ ಓಕೆ ಗಾಡಿ ಇರೋದು
ನಿಮ್ಗೆ ಹಾಕಿರ್ತೀನಿ.
ಏನು ಹೇಳಿ?
ನಿಮ್ಮ ಡಾಕ್ಯುಮೆಂಟ್ಸ್ ಹಾಕಿರ ಅಂದ್ರೆ ಹಾಕಿರ್ತೀನಿ ಅಂದೆ ಸರ್.
ಇಲ್ಲ, ಯಾರನ್ನ ಕಸ್ಟಮರ್ ಕೇಳ್ತಾರಲ್ಲ ಫೋನ್ ಮಾಡಿದಾಗ ಅವ್ರಿಗೆ ಹಾಕಿ.
ಹಾಂ ಸರ್.
ಈಗ ಗಾಡಿ ಎಲ್ಲಿರೋದು?
ಬಿಜಾಪುರದಾಗ ಇರೋದು ಸರ್, ವಿಜಯಪುರ.
ವಿಜಯಪುರ, ಬಿಜಾಪುರ?
ವಿಜಯಪುರ, ಬಿಜಾಪುರ ಎರಡು ಒಂದೇ ಸರ್.
ಹಾಂ, ಅದೇ ಸಿಟಿನಾ?
ಹಾಂ ಸರ್, ಜಿಲ್ಲಾ ರೀ.
ಸಿಟಿಯಲ್ಲೇನಾ?
ಹಾಂ, ಸಿಟಿಯಲ್ಲೇ ಇದೆ ಸರ್.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು 50 ಬಂದ್ರೆ ಬಿಡ್ಬೇಕಂತ ಮಾಡಿದೇವೆ ಸರ್.
55,000?
ಬರೀ 50 ರೀ.
50,000ನಾ?
ಹಾಂ ರೀ ಸರ್.
50,000 ಬಂದರೆ ಬಿಡ್ತೀರಾ?
ಹಾಂ ರೀ ಸರ್.
ಬಂದಾಗ ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ, ಆಗ್ಬೋದು ಸರ್, ಬಂದು ಕೂತಾಗ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಬೇಕಾದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ಹಾಕಿರಿ ಸರ್.
ಸರಿ ಸರ್, ಆಯ್ತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಅಕಸ್ಮಾತ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆಗಿದ್ದರೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ವೀಕ್ಷಕರೇ, ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಕಳ್ಸೋಕಂದ್ರೆ ನೋಡಿ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿ, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಾದರೂ ಒಂದು Pulsar AS 200 ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.